ನಿನ್ನ ಹೆಸರೇನು?
ತಕ್ಷು.
ನಿಮ್ಮ ಅಡ್ರೆಸ್?
ನಾಸಿ.
ನಿಮ್ಮ ಊರು?
ಬೀಳಗಿ.
ನಮ್ಮ ದೇಶ?
ಭಾರತ.
ನಮ್ಮ ರಾಜ್ಯ?
ಕರ್ನಾಟಕ.
ನಮ್ಮ ಜಿಲ್ಲೆ?
ಬಾಗಲಕೋಟೆ.
ಭಾರತ ದೇಶದ ಪ್ರಧಾನಮಂತ್ರಿ?
ಮೋದಿ.
ಭಾರತ ದೇಶದ ಮೊದಲ I P S ಅಧಿಕಾರಿ?
ಕಿರಣ್ ಬೇಡಿ.
ಜೋರ್ಶಿಗಳು.
ಕಿರಣ್ ಬೇಡಿ.
ಮಾನವ ಕಂಪ್ಯೂಟರ್ ತಯಾರಿ ಕರೀತಾರ?
ಶಕುಂತಲಾ ದೇವಿ.
ಗುರುತ್ವಾಕರ್ಷಣೆ ಕಂಡು ಹಿಡಿದವರು?
ನ್ಯೂಟನ್.
ಕನ್ನಡದ ಮೊದಲ ಕವಿ?
ಪಂಪ.
ಕನ್ನಡದ ಮೊದಲ ಕೃತಿ?
ಕರುಣಾಜಮಾನಸ.
ಕನ್ನಡದ ಮೊದಲ ಶಾಸನ?
ಹಳೇಬೀಡು ಶಾಸನ.
ಯಾವುದು?
ಹಳೆಬೀಡು ಶಾಸನ.
ಸಂಗೀತದ ಪಿತಾಮಹ?
ಪುರಂದರ ದಾಸರು.
ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಜಿಲ್ಲೆ?
ಕೊಡಗು.
ಯಾವುದು?
ಕೊಡಗು.
ಬಸವಣ್ಣವರು ಹುಟ್ಟಿದ ಊರು?
ಬಾಗೇವಾಡಿ.
ಬಸವಣ್ಣವರ ಅಂಕಿತ ನಾಮ?
ಕೂಡಲ ಸಂಗಮದೇವ.
ಅಕ್ಕ ಮಹಾದೇವಿಯರ ಅಂಕಿತ ನಾಮ?
ಚನ್ನಮಲ್ಲಿಕಾರ್ಜುನ.
ರಾಮಾಯಣ ಬರ್ದವರು?
ವಾಲ್ಮೀಕಿ.
ಮಹಾಭಾರತ ಬರ್ದವರು?
ವ್ಯಾಸ.
ರೈತನ ಮಿತ್ರ?
ವ್ಯಾಸ.
ರೈತನ ಮಿತ್ರ ಯಾರು?
ಎದೆ ಸುಳು.
ಬೆಳ್ಳಿ ಚುಕ್ಕಿ ಅಂತ ಯಾವ್ದು ಕರಿತೀವಿ?
ಶುಕ್ರಗ್ರಹ.
ಕರ್ನಾಟಕದ ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಕರ್ನಾಟಕದ ರಾಜಧಾನಿ?
ಬೆಂಗಳೂರು.
ಯಾವುದು?
ಬೆಂಗಳೂರು.
ಚಲನಚಿತ್ರದಲ್ಲಿ ಮೊದಲಿಗೆ ಡಾಕ್ಟರೇಟ್ ಪದವಿ ಪಡೆದ ಕನ್ನಡದ ನಟ?
ಡಾಕ್ಟರ್ ರಾಜ್ಕುಮಾರ್.
ಸಿಲಿಕಾನ್ ಸಿಟಿ ಅಂತ ಯಾವ ಊರಿಗೆ ಕರೀತಾರ?
ಬೆಂಗಳೂರು.
ಯಾವುದು?
ಬೆಂಗಳೂರು.
ಗೋಳ್ ಗುಂಬಜ್ ಎಲ್ಲೈತಿ?
ಬಿಜಾಪುರ.
ನಮ್ಮ ಮಾತೃಭಾಷೆ ಯಾವುದು?
ಕನ್ನಡ.
ಗಣಪತಿಯ ವಾಹನ ಯಾವುದು?
ಇಲ್ಲಿ.
ಹನುಮಂತನ ಭಕ್ತ ಯಾರು? ಸಾರಿ, ರಾಮ ರಾಮನ ಭಕ್ತ ಯಾರು?
ಸಾರಿ.
ಹ, ರಾಮನ ಭಕ್ತ ಯಾರು? ರಾಮನ ಭಕ್ತ ಯಾರು?
ಹನುಮಂತ.
ಯಾರು?
ಹನುಮಂತ.
ನಮ್ಮ ರಾಷ್ಟ್ರಪಿತ?
ಹನುಮಂತ. ಗಾಂಧಿ ಮುತ್ತೆ ಗಾಂಧಿ.
ನಮ್ಮ ರಾಷ್ಟ್ರೀಯ ಹೂವು?
ಕಮಲು.
ಚಂದ ಹೇಳ್ಬೇಕು, ರಾಷ್ಟ್ರೀಯ ಹೂವು ಯಾವುದು?
ಕಮಲು.
ರಾಷ್ಟ್ರೀಯ ಹಣ್ಣು?
ಮಾವಿನ. ಮಾವಿನ.
ರಾಷ್ಟ್ರೀಯ ಮರ?
ಆಲದ ಮರ. ಆಲದ ಮರ.
ರಾಷ್ಟ್ರೀಯ ಪ್ರಾಣಿ?
ಹುಲಿ.
ರಾಷ್ಟ್ರೀಯ ಪಕ್ಷಿ?
ನವಿಲು.
ರಾಷ್ಟ್ರೀಯ ಆಟ?
ಓಕೆ.
ಜೋರ್ಸಿಗೆ ಹೇಳು.
ವಾಕ್ಯ.
ರಾಷ್ಟ್ರಗೀತೆ?
ಜನಮನ ಕನಮನ.
ರಾಷ್ಟ್ರೀಯ ಧ್ವಜ?
ತಿರಂಗ.
ಎ ಬಿ ಸಿ ಡಿ ಎಷ್ಟಿದಾವು?
ಇಪ್ಪತ್ತಾರ.
ಯುಗಗಳು ಯಾವ್ಯಾವು?
ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ.
ಹಾ. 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 ಹಾ, ತಂದೆ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮದೇವ.
ಹಾ.